ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರಸ್ವತಿ ದೇವಿಯ ಸ್ತನದಿಂದ ಬರುವ ಕ್ಷೀರ ಒಂದು ಸಾಹಿತ್ಯ ಸಂಗೀತದ ಧಾರೆ. ಅದನ್ನು ಜೂನಿಯರ್ ಮಾಲಾಶ್ರೀಯಲ್ಲೇ ಪ್ರಖ್ಯಾತವಾಗಿರುವ ಅವರು ಇಲ್ಲಿ ಏರ್ಪಡಿಸಿರೋದು ನಮಗೆ ನಿಜವಾಗಿ ಗೀತೆಗಳನ್ನ ಕ್ಯಾರಿಯೋಕೆಯಿಂದ ಜನ ಹಾಡಿರುವ ಕೆಲವರು ಬಹಳ ಪ್ರಬುದ್ಧವಾಗಿ, ಇನ್ನು ಕೆಲವರು ಹಾಡಬೇಕು ಅನ್ನುವ ಸಂತೋಷದಿಂದ ಪ್ರಚೋದನೆಯಿಂದ ಹಾಡಿ ಬ್ರಹ್ಮಾನಂದ ಸದೃಶವಾದ ಕಾವ್ಯಾನಂದದ ಹೃದಯವನ್ನು ತಲುಪುವಂಥದ್ದು, ಅದನ್ನ ಹೃದಯವನ್ನು ತಟ್ಟಿ ಎಬ್ಬಿಸುವಂಥ. ಆನಂತರ ಇರಲಿಲ್ಲ, ಆರ್ಕೆಸ್ಟ್ರಾದಿಂದ ಬಂದಂಥದ್ದು. ಯಾಕಂದ್ರೆ ಎಲ್ಲರಿಗೂ ಸಂಗೀತ ಬರಲ್ಲ, ಕಷ್ಟಪಟ್ಟರೆ ಓದು ಉರಿದು ಹೊಡೆದು ಇಂದು ಅವಕಾಶ ಕೊಟ್ಟಂತಹ ಗೋಲ್ಡ್ ಸುರೇಶ್.
ನಮ್ಮ ಮಾಧ್ಯಮದವರಿಗೂ ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಯಶಸ್ವಿ ಮಾಡಿಕೊಟ್ಟಿದ್ದೀರಾ, ಭಾಳ ಸಂತೋಷ ಆಗ್ತಾ ಇದೆ. ಬಹು ದೂರ ದೂರದಿಂದ ಊರುಗಳಿಂದ ಬಂದು ಕರೋಕೆ ಗಾಯ ಗಾಯನದಲ್ಲಿ ಭಾಗವಹಿಸಿ ನಮಗೆ ಭಾಳ ಒಂದು ಸಂತೋಷ ಕೊಟ್ಟಿದ್ದಾರೆ, ಉಲ್ಲಾಸ ಕೊಟ್ಟಿದ್ದಾರೆ, ಭಾಳ ಸಂತೋಷ ಆಗುತ್ತೆ. ನಮ್ಮ ಒಂದು ಮೈಸೂರು ನಗರಿಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಹಾಕೋಬೇಕಂತ ಭಾಳ ನಿರೀಕ್ಷೆಯಲ್ಲಿದ್ದೆ. ನಮ್ಮ ಸುರೇಶ್ ಗೋಲ್ಡ್ ಚಿನ್ನ ಬೆಳ್ಳಿ ಅಧ್ಯಕ್ಷರಾದ ಮಾಲೀಕರು ಇವರ ಒಂದು ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ, ಭಾಳ ಸಂತೋಷ ಆಗುತ್ತೆ. ಇದೇ ರೀತಿ ಈಗ ನಮ್ಮ ಐದೂವರೆಗೆ ಮತ್ತೆ ಕಾರ್ಯಕ್ರಮ ಶುರುವಾಗ್ತಾ ಇದೆ. ಓಲ್ಡ್ ಇಸ್ ಗೋಲ್ಡ್ ಹಳೆ ನೆನಪು ಹೊಸ ಹುರುಪು ಅಂತೇಳಿ ಭಾಳ ಹಿರಿಯ ನಟ ನಟಿಯರು ಮತ್ತು ಹಾಸ್ಯ ನಟರು ಬಂದಿದ್ದಾರೆ. ಹಾಗೆ ನಮ್ಮ ಎಮ್ ಎನ್ ಸುರೇಶ್ ಸರ್ ಕೂಡ ಅವರ ಒಂದು ಬ್ಯುಸಿನ ವೇಳೆಯಲ್ಲೂ ಸಹ ನಮ್ಮ ಮಾತು ಗೂಗುಟ್ಟು ಇಂಥ ಒಂದು ಮೈಸೂರಿನಾಗೆಲ್ಲ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೆ ಮಂಜು, ನಮ್ಮ ಪ್ರೋತ್ಸಾಹ ನಿನ್ನ ಕಡೆ ಯಾವಾಗಲೂ ಸದಾ ಇರುತ್ತೆ ಅಂತ ಹೇಳ್ಕೊಂಡು ಈ ಕಾರ್ಯಕ್ರಮ ಬಂದಿದ್ದಾರೆ. ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ದಯೆ ಇರಲಿ. ಇದೇ ಥರ ನೆಕ್ಸ್ಟು ನಾನು ಮಾಡೋ ಕಾರ್ಯಕ್ರಮಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮ ಪ್ರೀತಿಯ ಮೈಸೂರು ಮಂಜುಳಾ ಜೂನಿಯರ್ ಮಾಲಾಶ್ರೀ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ಜಗಮನ ಪ್ಯಾಲೇಸಲ್ಲಿ ತುಂಬ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು. ಎಲ್ಲ ತುಂಬ ಜನ ಬಂದು ಸಾಂಗ್ಗಳೆಲ್ಲ ತುಂಬ ಚೆನ್ನಾಗಿ ಆಡಿದ್ದಾರೆ, ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಆಡಿದ್ದಾರೆ. ನಾನು ಮುಂಚೆ ಓಲ್ಡ್ ಇಸ್ ಗೋಲ್ಡ್ ಕಾರ್ಯಕ್ರಮನ ಬೆಂಗ್ಳೂರಿಗೆ ಹೋಗ್ತಾಯಿದ್ದೆ, ಎಲ್ಲ ಗೆಸ್ಟಾಗಿ ಮೈಸೂರು ಪರಮೆ ಇವರು ಮೇಡಮು ನಮ್ಗೆ ಕರಿತಾಯಿದ್ರು ಗೆಸ್ಟಾಗಿ. ಅಲ್ಲಿ ನೋಡಿದ ಮೇಲೆ ನಾವು ಯಾಕೆ ಮೈಸೂರಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಬಾರ್ದು ಅಂತ ಅನ್ನಿಸ್ತು. ಆ ಥರ ಮಾಡಿದ್ದಕ್ಕೆ ಮೇಡಮ್ ಅವ್ರಿಗೆ ಹೇಳಿ ಈ ಕಾರ್ಯಕ್ರಮನ ಮೈಸೂರಲ್ಲಿ ಮಾಡಿಕೊಟ್ರು ಅವರು. ತುಂಬ ಖುಷಿ ಆಗ್ತಿದೆ, ತುಂಬ ಜನಗಳೆಲ್ಲ ಬಂದು ಬಂದು ಹೋಗ್ತಾಯಿದ್ದಾರೆ. ಸಂಜೆ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಐದೂವರೆಗೆ ಎಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಸರ್. ಓಕೆ, ಸುರೇಶ್ ಗೋಲ್ಡ್.
ರೆಡಿ ಸರ್. ಹಾಂ ಸರ್.
ನಮಸ್ತೆ, ನಾನು M N Suresh alias Mook Suresh, ರಂಗಭೂಮಿ ಕಿರುತೆರೆ ಚಲನಚಿತ್ರ ನಟ ಮಾತನಾಡ್ತಾ ಇದ್ದೀನಿ. ಇವತ್ತಿನ ದಿನ ಮೈಸೂರಲ್ಲಿ ಜಗನ್ಮೋಹನ್ ಪ್ಯಾಲೇಸ್ನಲ್ಲಿ ಇವತ್ತಿನ ದಿನ ಕರೋಕಿ ಹಾಡುಗಳನ್ನು ಹಾಡುವಂಥ ಎಲ್ಲ ಯುವಕ ಯುವತಿಯರು ಮತ್ತು ಮಧ್ಯವಯಸ್ಕರು, ವಯಸ್ಸಾದವರು, ಕಿರಿಯರಿಂದ ಹಿರಿಯರುವರೆಗೂ ಸಾಲಾಗಿ ನಿಂತು ಹಾಡಿನ ಗುಂಗಿನಲ್ಲಿ ಹಾಡ್ತಾ ಇದ್ದಾರೆ. ಈ ಒಂದು ಉತ್ಸಾಹ, ಆಸಕ್ತಿ ಸದಾ ಹೀಗೇ ಇರಲಿ. ಕರೋಕಿ ಯಾಕೆ ಅಂತಂದರೆ ತುಂಬ ಜನಕ್ಕೆ ವೇದಿಕೆಗಳು ಸಿಕ್ಕಿರಲ್ಲ, ಹಾಗಾಗಿ ಇದೊಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಸುರೇಶ್ ಗೋಲ್ಡು ಮತ್ತು ಮೈಸೂರು ಮಂಜುಳಾ ಅವರು. ಇವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟರು. ನಾನು ಅವರ ಅಭಿಮಾನಕ್ಕೆ ಮಣೆ ಹಾಕಿ ನಾನಿಲ್ಲಿ ಬಂದಿದ್ದೀನಿ. ಭಾಳ ಖುಷಿಯಾಗುತ್ತೆ ನೀವೆಲ್ಲರೂ ಇವರಿಗೆ ಪ್ರೋತ್ಸಾಹ ಕೊಡ್ತಾ ಇರೋದಕ್ಕೆ. ಮೈಸೂರು ಅಂತ ಒಂದು ದೇಶ ಪ್ರದೇಶದಲ್ಲಿ ಸಾಕಷ್ಟು ಜನ ಬಿಡುವಿಲ್ಲದ ಸಮಯದಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತುಂಬ ಜನ ಮನೆಯಲ್ಲಿ ಕೂತಂಥ ಗೆಳೆಯರು, ಮನೆಯಲ್ಲೇ ಬಾತ್ರೂಮ್ ಸಿಂಗರ್ಸ್ ಅಂತ ಎಷ್ಟೋ ಜನ ಹೇಳ್ತಾರೆ, ಹಾಗೆ ಮನೆಯಲ್ಲೇ ಕೂತ್ಕೊಂಡು ಆ ಹಾಡನ್ನು ಮೆಲುಕಾಕ್ತಾ ಇರ್ತಾರೆ. ವೇದಿಕೆ ಮೇಲೆ ಬಂದು ಧೈರ್ಯವಾಗಿ ನಿಂತ್ಕೊಂಡು ನಮಗೂ ಹಾಡೋಕ್ಕೆ ಆಗುತ್ತೆ, ಶಕ್ತಿ ಇದೆ ಅಂತ ಒಂದು ಆತ್ಮಸ್ಥೈ ಸ್ಥೈರ್ಯವನ್ನು, ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳೋದಕ್ಕೆ ಈ ವೇದಿಕೆ ಕಾರಣಕರ್ತವಾಗಿದೆ. ಜೊತೆಗೆ ಸಾಕಷ್ಟು ಕಲಾ ಹೊಸ ಹೊಸ ಕಲಾವಿದರುಗಳನ್ನು ಹಾಡುವಂಥವ್ರನ್ನ ಈ ಕರೋಕಿ ಹಾಡುಗಳ ಮೂಲಕ ಸಾಕಷ್ಟು ಕಾರ್ಯಕ್ರಮಗಳು ಅಲ್ಲಿ ಇಲ್ಲಿ ನಡೀತಾ ಇದೆ. ಜನ ಹೊಚ್ಚೆದ್ದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರು, ಕೆಲವರು ಡಾಕ್ಟರ್ ಇರ್ಬೋದು, ಕೆಲವರು ಇನ್ಸ್ಪೆಕ್ಟರ್ಸ್ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋರು, ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋರು, ರಾಜಕಾರಣಿಗಳು ಎಲ್ಲರೂ ಕೂಡ. ಜೊತೆಗೆ ನಾವು ಕೂಡ ಅವ್ರ ಮಧ್ಯದಲ್ಲಿ ಒಂದು ಒಬ್ಬರು ಅವ್ರನ್ನ ಪ್ರೋತ್ಸಾಹಿಸೋದಕ್ಕೆ ನಾವು ಮಧ್ಯದಲ್ಲಿ ನಿಂತ್ಕೊಂಡು ಅವ್ರ ಜೊತೆ ಕಾಲ ಕಳೀತಾ ಇದ್ದೀವಿ. ಎಲ್ಲರೂ ಒಂದು ಸಾಂಸ್ಕೃತಿಕ ಕ್ಷೇತ್ರವನ್ನು ಕ ಪ್ರತಿನಿಧಿಸುವಂಥದ್ದು ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ನಮ್ಮ ಸಂಪ್ರದಾಯವನ್ನು, ನಮ್ಮ ಹಾಡಿನ ಸಾಹಿತ್ಯವನ್ನು, ಹಾಡಿನ ಒಂದು ಏನು ಆ ಇದಿದೆ ಆ ಗುಂಗನ್ನು ಎಲ್ಲರೂ ಅನುಭವಿಸ್ಲಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ನಮ್ಮ ಬಿಡುವಿನ ಸಮಯದಲ್ಲಿ ಇವ್ರ ಜೊತೆ ಬಂದು ಸೇರಿಕೊಂಡು ಅವ್ರಿಗೆ ಪ್ರೋತ್ಸಾಹಿಸ್ತಾ ಇದ್ದೀವಿ. ನಮಗೂ ಒಂಥರ ಖುಷಿ ಕೊಡ್ತಾ ಇದೆ.
ಇತ್ತೀಚೆಗೆ ಕರ್ನಾಟಕ ರಾಜ್ಯದಲ್ಲಿ ಸಾಹಿತ್ಯಕ್ಕೆ ಹೆಚ್ಚಿನ ಒಲವು ಇದೆ, ಇತ್ತು.
ಹಾಂ ಹ್ಞೂ ಆಯ್ತು ಹ್ಞೂ ಹ್ಞೂ
ಆದರೆ ಪಾಪ್ ಬಂದಿದೆ, ಜೊತೆಗೆ ಎಲ್ಲ ನೀವು ಹೇಳ್ದಂಗೆ ಬಾತ್ರೂಮ್ ಸಿಂಗರ್ ಅಂತೇಳಿ ಅಲ್ಲೇ ಇದೆ.
ಹ್ಞೂ ಹ್ಞೂ
ಯುವಕರು ಯಾರು ಈಚೆ ಬಂದು ಹಾಡು ಹೇಳಕ್ಕೆ ಇಚ್ಛೆನೇ ಪಡ್ತಾ ಇಲ್ಲ. ಕಾರಣ ಏನು?
ಸರ್, ಏನಂತಂದರೆ ಈಗ ನೋಡಿ, ಇಲ್ಲಿ ಬಂದಿರೋವಂಥವ್ರು ಹೆಚ್ಚಿನ ಬುದ್ಧಿವಂತರು ಅಂತ ನಾನೇನು ಹೇಳಕ್ಕೆ ಹೋಗಲ್ಲ. ಏಕೆಂದರೆ ಪಾಪ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರಬುದ್ಧರಾಗಿರೋವಂಥವ್ರು, ಅವ್ರಿಗೆ ಅಪ್ಡೇಟ್ ಆಗಿಲ್ಲದೆ ಇರೋವಂಥವ್ರು ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಂಥ ವೇದಿಕೆಯಲ್ಲಿ ಅವ್ರಿಗೆ ಅವಕಾಶ ಸಿಕ್ಕಿದ್ದು ಸಾಕು ಅಂತ ತುಂಬ ಅಪ್ಡೇಟ್ ಆಗಿರೋರು, ಬುದ್ಧಿವಂತರು, ಯಾರೂ ಇಂಥ ಕಾರ್ಯಕ್ರಮಗಳು ಬರಲ್ಲ ಅಂತಲ್ಲ, ಅವರು ಹೆಚ್ಚಿನ ಮಟ್ಟದಲ್ಲಿ ಅವ್ರಿಗೆ ಗೊತ್ತು ತಾವು ತಮ್ಮನ್ನೆಲ್ಲಿ ಗುರುತಿಸ್ಕೋಬೇಕು ಅಂತ ಅಂದ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೋತಾರೆ. ಇವತ್ತಿನ ಯುವಕ ಯುವತಿಯರು ತುಂಬ ಅಪ್ಡೇಟ್ ಆಗಿದ್ದಾರೆ, ತುಂಬ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಸಾಕಷ್ಟು ವೇದಿಕೆಗಳು ಚಾನಲ್ಗಳಲ್ಲಿ ಇದೆ. ಯಾರಿಗೆ ಟ್ಯಾಲೆಂಟ್ ಇರ್ತೋ, ದೊಡ್ಡ ಮಟ್ಟದಲ್ಲಿ ಟ್ಯಾಲೆಂಟ್ ಇರ್ತೋ, ಮೆಚೂರ್ಡ್ ಟ್ಯಾಲೆಂಟ್ ಇರ್ತೋ ಅವರು ಖಂಡಿತ ಸಣ್ಣ ಪುಟ್ಟ ವೇದಿಕೆಗೆ ಬರಲ್ಲ. ಸಣ್ಣ ಪುಟ್ಟ ವೇದಿಕೆಗೆ ಬರೋದು ಬರೋದಕ್ಕೆ ದೊಡ್ಡ ವೇ ದೊಡ್ಡ ವೇದಿಕೆಗೆ ಅವಕಾಶ ಸಿಗದೇ ಇದ್ದರು ಸಣ್ಣ ಪುಟ್ಟ ವೇದಿಕೆಗೆ ಬರೋದು. ಇವರು ಕೂಡ ಹಾಡಬೇಕು. ದೊಡ್ಡ ದೊಡ್ಡ ಟಾ ವೇದಿಕೆಯಲ್ಲಿ ಅವಕಾಶ ಸಿಗದೇ ಇದ್ದವ್ರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯುವಕರು ಯುವತಿಯರಿಗೆ ಅವರಿಗೆ ದಾರಿ ಬೇಕಾದಷ್ಟಿದೆ, ಬುದ್ಧಿವಂತರು. ನಾವು ಕೆಲವರು ವಯಸ್ಸಾದವರಿಗೆ ನಾವು ಅಪ್ಡೇಟ್ ಆಗದಿದ್ದಾಗ ಏನಾಗುತ್ತೆ, ನಮಗೇನು ಗೊತ್ತಿದೆಯೋ ಅದನ್ನು ಮಾಡಬೇಕಷ್ಟೇ.
ರಿಫ್ರೆಶ್ ರಿಫ್ರೆಶ್.
ಹಾಂ ಡಿ ರಿಫ್ರೆಶ್ ಮಾಡ್ಕೋಬೇಕು. ನಮ್ಮಲ್ಲಿ ನಾವು ನಾವು ಇಲ್ಲ ನಾವು ನಮ್ಮಲ್ಲಿ ಇನ್ನೂ ಉತ್ಸಾಹ ಇದೆ, ಆಸಕ್ತಿ ಇದೆ ಅಂತ ಅಂದ್ಬಿಟ್ಟು ಸಮಯವನ್ನು ವ್ಯರ್ಥ ಮಾಡದಲೇ ಇಂಥ ಕಾರ್ಯಕ್ರಮಗಳಿಗೆ ಭಾಗವಹಿಸಿದ್ರೆ ಲವಲವಿಕೆಯಿಂದ ಇನ್ನೂ ಹೆಚ್ಚಿನ ಆಯಸ್ಸನ್ನು ಪಡಿಬೋದು, ಆರೋಗ್ಯವನ್ನು ಪಡಿಬೋದು, ಮತ್ತು ತಮ್ಮ ಪ್ರತಿಭೆಯನ್ನು ಬೆಳೆಸ್ಕೋಬೋದು. ಅಷ್ಟೇ ಹೇಳೋಕ್ಕೆ ಸಾಧ್ಯ ಸರ್. ಯಾಕೆ ಅಂತಂದರೆ ಯಾರು ಕೂಡ ಔಟ್ಸ್ಟ್ಯಾಂಡಿಂಗ್ ಟ್ಯಾಲೆಂಟ್ ಇರೋರು ಅವರೆಲ್ಲ ಮುಟ್ಬಿಡ್ತಾರೆ. ಅಪ್ಡೇಟ್ ಆಗಿದ್ದಾರೆ ಈಗ ಯುವಕ ಯುವತಿಯರಿದ್ದಾರಲ್ಲ, ಅವರಿಗೆ ಬೇಕಾದಷ್ಟು ದಾರಿಗಳಿದ್ದಾವೆ, ಅದನ್ನು ಕಂಡುಕೊಂಡಿದ್ದಾರೆ.
ಕಾಲ ಅವಕಾಶ ಬರ್ಬೇಕಷ್ಟೆ.
ನಾವು ಒಂದು ಗ್ಯಾಪ್ ಇರುತ್ತಲ್ಲ, ಏಜ್ ಗ್ಯಾಪ್ ಇರುತ್ತೆ. ಒಂದು ಯಾರು ಅತೀ ಬುದ್ಧಿವಂತರಾಗದೇ ಇದ್ದವರು ಆ ಬುದ್ಧಿವಂತಿಕೆ ಮಟ್ಟಕ್ಕೆ ಅವರವರ ಗುಂಪು ಒಂದೊಂದು ಬೇರೆ ಬೇರೆ ಆಗ್ಬಿಡುತ್ತೆ. ಅದರಿಂದ ಇಂಥ ಸಣ್ಣ ಸಣ್ಣ ವೇದಿಕೆಯಲ್ಲಿ ಸಣ್ಣ ಸಣ್ಣ ಕಲಾವಿದರಿಗೆ ಅವಕಾಶ ಸಿಗಬೇಕು. ಅದಕ್ಕೋಸ್ಕರ ಈ ಅದಕ್ಕೆ ಸೃಷ್ಟಿ ಆಗ್ತಿದೆ. ತುಂಬ ಜನ ಬಂದು ನೋಡದೇ ಇದ್ರೂ ಪರವಾಗಿಲ್ಲ, ಅವ್ರ ಖುಷಿಗೆ ಅವ್ರು ಹಾಡ್ತಾರೆ, ಅವ್ರ ಜೊತೆ ನಾವು ಕೂಡ ಅವನು ಹುರಿದುಂಬಿಸೋಕ್ಕೆ ಬಂದು ಸೇರ್ಕೊಂಡಿದ್ದೀವಿ ಅಷ್ಟೇ.
Thank you.